ಸ್ನೇಹಜೀವಿ ರಮೇಶ್ ಅವರ ನಿವಾಸದಲ್ಲಿ ಅಮ್ಮಂದಿರ ದಿನಾಚರಣೆ ಸ್ನೇಹಿತರೊಂದಿಗೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರಮೇಶ್ ರವರು ಮಾತನಾಡಿ, ನಾವು ಪ್ರತಿ ವರ್ಷ ನಮ್ಮ ಕುಟುಂಬದವರು ಎಲ್ಲರೂ ಸೇರಿ ಮದರ್ಸ್ ಡೇ ಆಚರಿಸುತ್ತೇವೆ. ಈ ವರ್ಷದ ಸ್ಪೆಷಲ್ ನನ್ನ ಸ್ನೇಹಿತರಾದ ವಕೀಲರು ಮಹದೇವ್, ಕೃಷ್ಣರಾಜೇಂದ್ರ, ಸಹಕಾರ ಬ್ಯಾಂಕಿನ ನಿರ್ದೇಶಕರಾದ ಶಿವಪ್ರಕಾಶ್, ಮೈಸೂರು ಕನ್ನಡ ವೇದಿಕೆಯ ಅಧ್ಯಕ್ಷರಾದ ಬಾಲಕೃಷ್ಣ ಹಾಗೂ ರವಿಚಂದ್ರ ನಾಯಕ್, ದೀಪು ಹೊಸಕೋಟೆ, ರಮೇಶ್ ಇವರೆಲ್ಲರೂ ಸೇರಿರುವುದು ತುಂಬಾ ಸಂತೋಷದ ವಿಷಯ. ಆದ್ದರಿಂದ ಈ ದಿನದ ಮದರ್ಸ್ ಡೇ ತುಂಬಾ ಅದ್ದೂರಿಯಾಗಿ ನಡೆಯಲು ಕಾರಣರಾದ ಇವರೆಲ್ಲರಿಗೂ ತುಂಬು ಹೃದಯದ ಅಭಿನಂದನೆ ಸಲ್ಲಿಸುತ್ತೇನೆ. ಹಾಗೂ ಇಂದಿನ ಯುವ ಪೀಳಿಗೆಯವರಿಗೆ ತಿಳಿಸುವುದೇನೆಂದರೆ, ನೀವು ಅಮ್ಮಂದಿರ ದಿನವನ್ನ ಸ್ಟೇಟಸ್ನಲ್ಲಿ, ಮೊಬೈಲ್ನಲ್ಲಿ ಮದರ್ಸ್ ಡೇ ಆಚರಿಸಿ ಸಂತೋಷ ಪಡುತ್ತೀರಾ. ನಿಮ್ಮ ತಾಯಿಯ ಪಕ್ಕದಲ್ಲಿ ಇದ್ದು ಒಂದು ದಿನದ ಸಂತೋಷ ಅವರಿಗೆ ನೀಡಿದರೆ ಆ ತಾಯಿಯ ಮನಸ್ಸು ತುಂಬಾ ಸಂತೋಷ ಪಡುತ್ತದೆ. ಆದ್ದರಿಂದ ಎಲ್ಲರೂ ಅದನ್ನು ಮಾಡೋಣ ಎಂದು ತಿಳಿಸಿದರು. ನಂತರ ಮಹದೇವ್ ವಕೀಲರು ಮಾತನಾಡಿ, ರಮೇಶಣ್ಣ ಅವರ ಮನೆಯಲ್ಲಿ ಪ್ರತಿ ವರ್ಷ ಮದರ್ಸ್ ಡೇ ಆಚರಿಸುತ್ತಾರೆ. ಅದನ್ನು ನೋಡಿದಾಗ ನಮಗೂ ತುಂಬಾ ಖುಷಿ ಕೊಡುತ್ತದೆ. ನಾವು ಕೂಡ ಈ ರೀತಿ ಆಚರಿಸಬೇಕೆಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತೇವೆ. ಈ ಅವಕಾಶವನ್ನ ನಿಮ್ಮ ಮನೆಯಲ್ಲಿ ಮಾಡುವುದನ್ನ ಮರೆಯಬೇಡಿ ಎಂದು ತಿಳಿಸಿದರು. ನಂತರ ಅಧ್ಯಕ್ಷರು ಬಾಲಕೃಷ್ಣ ಅವರು ಮಾತನಾಡಿ, ರಮೇಶ್ ಅವರು ಅವರ ತಾಯಿಯವರಿಗೆ ಮದರ್ಸ್ ಡೇ ಆಚರಿಸುತ್ತಿರುವುದು ನಮಗೆ ತುಂಬಾ ಸಂತೋಷ. ಇಂತಹ ಸಮಾರಂಭಕ್ಕೆ ನಮ್ಮನ್ನ ಕರೆದಿರುವುದು ನಮಗೆ ತುಂಬಾ ಸಂತೋಷವಾಗಿದೆ. ಆ ತಾಯಿಯ ಆಶೀರ್ವಾದ ಪಡೆದು ಅವರು ಇನ್ನು 100 ವರ್ಷ ಹೀಗೆ ಬಾಳಲಿ ಎಂದು ನಮ್ಮ ತುಂಬು ಹೃದಯದಿಂದ ಹಾರೈಸಿ ಶುಭ ಕೋರುತ್ತಿದ್ದೇವೆ ಎಂದು ತಿಳಿಸಿದರು. ಶಿವಪ್ರಕಾಶ್ ಇವರು ಮಾತನಾಡಿ, ಪ್ರತಿ ಮನೆಗಳಲ್ಲೂ ಮದರ್ಸ್ ಡೇ ಹಬ್ಬದಂತೆ ನಡೆಯಬೇಕು, ಆ ತಾಯಿ ಆಶೀರ್ವಾದ ನಮಗೆ ಸದಾ ಇರಬೇಕು ಎಂದು ತಿಳಿಸಿದರು. ನಂತರ ಆ ತಾಯಿಯವರು ಮಾತನಾಡಿ, ಈ ಒಂದು ದಿನ ನನ್ನ ಎಲ್ಲ ಮಕ್ಕಳು ಸೇರಿ ನಡೆಸುವ ಈ ಕಾರ್ಯಕ್ರಮ ನನಗೆ ತುಂಬ ಸಂತೋಷ ತಂದಿದೆ. ನನಗೆ ನನ್ನ ಮಕ್ಕಳು ನಡೆಸುವ ಈ ಕಾರ್ಯಕ್ರಮ ನೋಡಿದರೆ ಎಂತಹ ಮಕ್ಕಳು ಮುಂದಿನ ಜನ್ಮದಲ್ಲೂ ಇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ ಎಂದು ಈ ಸಂದರ್ಭದಲ್ಲಿ ಅವರ ಮಕ್ಕಳಿಗೆ ಆಶೀರ್ವಾದ ನೀಡಿ ದೇವರಲ್ಲಿ ಪ್ರಾರ್ಥಿಸಿಕೊಂಡರು.
ಇವತ್ತು ಮದರ್ಸ್ ಡೇ. ಮದರ್ಸ್ ಡೇ ವಿಶೇಷ ಅಂದರೆ ಮಾಮೂಲಿ ನಾವು ಮನೇಲಿ ಮಾಡ್ತಾ ಇರ್ತೀವಿ. ಇವತ್ತಿನ ಮದರ್ಸ್ ಡೇ ವಿಶೇಷ ಅಂದರೆ ನಮ್ಮ ಸ್ನೇಹಿತರಾದ ಮಾದೇವರು, ಅಡ್ವೊಕೇಟ್ ಅವರು, ರಮೇಶು ಮತ್ತು ಸುರುಳಿ ಮಾದೇವ್ ಅಂತ ಅಂದ್ಬಿಟ್ಟು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ಇವರೆಲ್ಲ ಬಂದಿರೋದೇ ನಮಗೆ ಒಂದು ಸಂತೋಷದ ವಿಷಯ. ಈ ಮದರ್ಸ್ ಡೇಲಿ ಇವರೆಲ್ಲರ ಜೊತೆನೂ ಭಾಗಿಯಾಗಿ ನಾವು ಮದರ್ಸ್ ಡೇ ಮಾಡ್ತಿರೋದು ನನಗೆ ತುಂಬ ಸಂತೋಷ. ಇದೇ ಬೇರೆ ಮನೆಗಳಲ್ಲೂ ಇದೇ ಥರ ನಡೀಲಿ ಅನ್ನೋ ಒಂದು ಪ್ರೀತಿ ವಿಶ್ವಾಸದಿಂದ ಇದನ್ನು ನಾವು ವೀಡಿಯೋ ಮುಖಾಂತರ ಮಾಡಿ ಚಾನಲಲ್ಲಿ ಹಾಕಿಸ್ತಾ ಇದ್ದೀನಿ. ಆದ್ದರಿಂದ ಎಲ್ಲರ ಮನೇಲೂ ಈ ಥರ ನಡೀಲಿ ಅನ್ನೋದು ನಮ್ಮ ಆಸೆ. ನಾವು ಪ್ರತಿ ವರ್ಷವೂ ನಾವು ಮದರ್ಸ್ ಡೇನ ಮನೇಲಿ ಮಾಡ್ತೀವಿ. ಆದರೆ ಎಲ್ಲರೂ ಏನು ಅವತ್ತೊಂದು ದಿನಕ್ಕೆ ಮಾತ್ರ ಸೀಮಿತ ಅಂತ ಇದು ಮಾಡ್ತಾರೆ. ಪ್ರತಿ ವರ್ಷ ಹಬ್ಬ ಅಂತ ಅಂದಾಗ ಹಬ್ಬ ಹರಿದಿನ ಅದರಲ್ಲೆಲ್ಲ ತುಂಬ ಜೋರಾಗಿ ಮಾಡ್ತಾರೆ. ಇದನ್ನು ಕೂಡ ಹಬ್ಬ ಥರನೇ ಆಚರಿಸಲಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಮಾಡ್ತೀನಿ ಪ್ರತಿ ವರ್ಷ.
ಸರ್, ನಿಮಗೆಲ್ಲ ಇವತ್ತು ಯುವ ಪೀಳಿಗೆ ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಇವತ್ತು ವಾಟ್ಸಪ್ ಸ್ಟೇಟಸ್ ಅಲ್ಲಿ ಮದರ್ಸ್ ಡೇ ಅಂತ ಹಾಕ್ಬಿಟ್ರೆ ಮದರ್ಸ್ ಡೇ ಮುಗೀತು ಅಂತ.
ಅದೇ, ಅದು ಆಗಬಾರ್ದು.
ಯುವ ಪೀಳಿಗೆಗೆ ಏನು ಹೇಳ್ತೀರಾ?
ಯುವ ಪೀಳಿಗೆಯವರು ಇದನ್ನು ನೋಡಿ ಅದಾಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಇದನ್ನು ಮಾಡ್ತಿರೋದು. ಇದನ್ನು ನೋಡಿ ಅವರು ಒಂದು ದಿನ ಅವ್ರ ತಾಯಿ ಜೊತೆ ಇದ್ದು ಆ ಸಂತೋಷನ ಆಚರಿಸಲಿ ಅನ್ನೋ ಒಂದು ಇದಕ್ಕೆ, ಯುವ ಪೀಳಿಗೆಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ನಾವು ಮಾಡ್ತಾಯಿದ್ದೀವಿ. ಎರಡು ಮಾತು ಹೇಳಿ ಇದನ್ನು ಮುಗಿಸ್ತೀನಿ. Thank you sir.
ಈ ದಿನ ಮದರ್ಸ್ ಡೇ ಪ್ರಯುಕ್ತ ನಮ್ಮ ರಮೇಶ್ ಅಣ್ಣವರ ಮನೆಯಲ್ಲಿ ಅವರ ಅಮ್ಮಂದು ಮದರ್ಸ್ ಡೇ ಪ್ರಯುಕ್ತ ಪ್ರತಿ ವರ್ಷವೂ ಕೂಡ ಅವರ ಮದರ್ಸ್ ಡೇನ ಆಚರಿಸ್ತಾ ಇರ್ತಾರೆ. ಈ ಮದರ್ಸ್ ಡೇನ ಬರೀ ಒಂದು ದಿನಕ್ಕೆ ಮಾತ್ರ ಕೇವಲ ಆಗಿರಬಾರ್ದು. ಪ್ರತಿದಿನ ತಂದೆ ತಾಯಿಗಳನ್ನು ಇಬ್ಬರನ್ನೂ ಕೂಡ ನೋಡ್ಕೋಬೇಕು. ಪ್ರತಿದಿನ ಕೂಡ ತಂದೆ ತಾಯಿನ ಪ್ರೀತಿಸಬೇಕು. ಅದೇ ರೀತಿ ಎಲ್ಲ ಸೌಕರ್ಯಗಳನ್ನು ತಂದೆ ತಾಯಿಗೆ ನೋಡ್ಕೊಳ್ತಾ ಆ ಮದರ್ಸ್ ಡೇ ದಿನ ಸಂಪೂರ್ಣವಾಗಿ ಆಚರಿಸಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ನಮಸ್ಕಾರ. ಇವತ್ತು ವಿಶ್ವ ಅಮ್ಮಂದಿರ ದಿನಾಚರಣೆಯಿಂದ ಎಲ್ಲರಿಗೂ, ವಿಶ್ವ ಅಮ್ಮಂದಿರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ನಮ್ಮ ಸ್ನೇಹಿತರಾದ ರಮೇಶ್ ಅಣ್ಣವರು ಅವ್ರ ತಾಯಿಗೆ ಶುಭ ಕೋರಲು ಬಂದಿದೆ. ಅದೇ ರೀತಿ ಇವತ್ತು ವಿಶ್ವ ಅಮ್ಮಂದಿರ ದಿನಾಚರಣೆ, ಅವರು ಇಂದನೂ ಆಶೀರ್ವಾದ ಪಡಿಬೇಕಂತ ಬಯಸ್ತೀನಿ. ಮತ್ತು ವಿಶ್ವ ಅಮ್ಮ ದಿನಾಚರಣೆ ಪ್ರಯುಕ್ತ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ದೇವರ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನನ್ನ ಹೆಸರು ಶಿವಪ್ರಕಾಶ್ ಎಂ ಅಂತ, ಕೃಷ್ಣರಾಜ ಬ್ಯಾಂಕ್ ಡೈರೆಕ್ಟರ್ ಸರ್.
ಇವತ್ತು ವಿಶ್ವ ತಾಯಿ ದಿನಾಚರಣೆ. ನಮ್ಮ ಆತ್ಮೀಯ ಸ್ನೇಹಿತರಾದ ರಮೇಶ್ ಅವರು ಅವ್ರ ತಾಯಿಗೆ ಇವತ್ತು ಒಂದು ಶುಭ ಕೋರಿ ಎಲ್ಲ ಸ್ನೇಹಿತರನ್ನು ಕರೆದಿದ್ದಾರೆ. ಇದು ಭಾಳ ಸಂತೋಷ. ಇಂಥ ಕೆಲಸಗಳನ್ನ ಮಾಡೋದು ಭಾಳ ಜನ ಕಮ್ಮಿ. ಅದು ಇವತ್ತು ನಾವು ನಮಗೂ ಕೂಡ ಅದು ಒಂದು ಇದೇ ಇರಲಿಲ್ಲ. ಈ ಥರ ಆಗಿದ್ದರಿಂದ ಸಡನ್ನಾಗಿ ಎಲ್ಲರನ್ನೂ ಕರೆದ್ರು, ಒಂದು ಶುಭಾಶಯ ಕೋರಿದ್ರು. ನಾವು ಆ ತಾಯಿ ಆಶೀರ್ವಾದ ತೊಗೊಂಡಿದ್ದೇವೆ. ಆ ತಾಯಿ 100 ವರ್ಷ ಬಾಳಲಿ. ಇದೇ ರೀತಿ ಎಲ್ಲ ತಾಯಂದಿರಿಗೂ ನಾವು ಮಾಡುವಂಥ ಕೆಲಸ ಏನಪ್ಪ ಅಂದರೆ ಇದೇ ಮಾಡಬೇಕಾಗಿರೋದು, ಬೇರೆ ಏನೂ ಇಲ್ಲ. ನಾವೇನು ಕೊಡೋಕ್ಕಾಗಲ್ಲ ತಾಯಂದಿರಿಗೆ. ಅವರು ಇಷ್ಟು ದಿನ ನಮ್ಮಲ್ಲಿ ನೋಡ್ಕೊಂಡಿರೋದು, ನಮ್ಮನ್ನ ಬೆಳೆಸಿರೋದು ಇವೇ ಸಾಕ್ಷಿ. ಆದರೆ ನಾವು ಹೆಂಗೆ ಅವ್ರನ್ನ ನಾವು ವಯಸ್ಸಾದ್ಮೇಲೆ ನಾವು ಹೆಂಗೆ ನೋಡ್ಕೋತೀವಿ ಅನ್ನೋದು ಇವತ್ತು ನಾವು ರಮೇಶ್ ಮಾಡ್ತಿರುವಂಥ ಈ ಕೆಲಸ. ಅದು ಅವರ ತಾಯಿಗೂ ಮತ್ತು ಅವರ ಕುಟುಂಬದವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಆ ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಆ 100 ವರ್ಷ ಕಾಲ ಆಶೀರ್ವಾದ ಕೊಡಲಿ, ಆರೋಗ್ಯ ಆಯುಸ್ಸೆಲ್ಲ ಕೊಡಲಿ ಅಂತ ನಾನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ.